ಗೋದಾನ ಕಾರ್ಯಕ್ರಮ ಇಟ್ಕೊಂಡಿದ್ರು ಈಶ್ವರಪ್ಪ ಸಾಹೇಬರು. ನಾವು ಒಂದು ಪುಣ್ಯದ ಕೆಲಸ, ಗೋದಾನ ಮಾಡೋದು ಒಂದು ಮಾದರಿ ಕೆಲಸ ಅಂತೇಳಿ ನಾವು ಇವತ್ತು ಬಂದಿದ್ದೆ.
ಸರ್, ಈಗ 2028ಕ್ಕೆ CM ಆಗಿ ಪ್ರಮಾಣ ಸ್ವೀಕರಿಸ್ತೀನಿ ಅಂತ ಹೇಳ್ತಾ ಇದ್ರ, ಯಾವ ರೀತಿ ಆಗುತ್ತೆ?
ಯಾಕೆ ಸಂಶಯ ಐತೇನು ನಿಮಗೇನಾರು ಸಂಶಯ ಇದೆಯಾ?
ಹೌದು, ಯಾವ ರೀತಿ ಸರ್? ಸಂಶಯ ಇದೆ ಸರ್.
ಹೌದಾ?
ಹೌದು ಸರ್.
ಸಂಶಯ ಇದ್ರೆ 28ಕ್ಕೆ ನಾನು ಅವಾಗ ಬರ್ರಿ, ನಾನು ಪ್ರಮಾಣ.
ಅಲ್ಲ, ಯಾವ ಪಕ್ಷದಿಂದ ಬರ್ತೀರಾ ಅಂತ ಸರ್?
ಅದು ಯಾವ ಪಕ್ಷ? ಹಿಂದೂ ಪಕ್ಷದಿಂದ ಬರ್ತೀನಿ. ಹಿಂದೂ ಪರವಾಗಿ ಯಾವ ಪಕ್ಷ ಇರ್ತದೆ ಅದರಿಂದ ಬರ್ತೀನಿ.
ಈಗ ನಿಮ್ಮ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದ್ರಲ್ಲ ಸರ್ ಈಗ.
ನೋಡ್ರಿ, ಅದು ಉಚ್ಚಾಟನೆ ಗಿಚ್ಚಾಟನೆ ಅವೆಲ್ಲ ನಮ್ಮ ಜನರಿಗೆ ಏನು ಬೇಕಾಗಿತ್ತು ಆ ವಿಷಯದ ಮ್ಯಾಗೆ ನಾವು.
ಅಂದ್ರೆ ಈಗ ನಿಮ್ ಚಿಂತೆ ಇಂಡಿಪೆಂಡೆಂಟ್ ಆಗಿ ಹೋಗ್ತೀರಾ ಅಥವಾ ಪಕ್ಷ ಕಟ್ತೀರಾ ಹೆಂಗ್?
ಅದು ಮುಂದೆ ನೋಡ್ರಿ ಏನಾಗ್ತದೋ ನಾನು ಹೀಗೆ ಏನೂ ಹೇಳೋದಿಲ್ಲ, ಇದು ಸೂಕ್ತ ಅಲ್ಲ.
ಸರ್, ಮತ್ತೆ ಬಿಜೆಪಿಗೆ ಏನಾದ್ರು ಮಾಡ್ಲಿ ಹೋಗ್ತೀರಾ ಅಂತ ಕರ್ಸ್ಕೊಳ್ತಾರ
ಮತ್ತೆ ಜಾತಿ ಸಮೀಕ್ಷೆ ಬಗ್ಗೆ
ನಾವು ಏನೋ ಈಗ ಏನೇ ಮಾತಾಡೋದು ಪ್ರೀ ಮ್ಯಾಚೂರು, ನಾವೇನೋ ಮಾತಾಡೋದಿಲ್ಲ. ಎಲ್ಲಿವರೆಗೆ ಹಿಂದುತ್ವ, ಪ್ರಾಮಾಣಿಕ ರಾಜಕಾರಣ ಬೇಕಾಗಿದೆ ಜನರಿಗೆ, ಆ ದಿಕ್ಕಿನಲ್ಲಿ ನಾವು ಕೆಲಸ ಮಾಡ್ತೀವಿ.
ಸರ್, ಈಗ ಜಾತಿ ಸಮೀಕ್ಷೆ ಬಗ್ಗೆ ಕೆಲವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಬಿಜೆಪಿ, ಯಾಕಂತ?
ನೋಡಿ ಸರ್, ಅದರಲ್ಲಿ ನೀವು ಕೇಳ್ತಾ ಇದ್ದೀರಾ ಅವ್ರ ಪ್ರಶ್ನೆ, DK ಶಿವಕುಮಾರೇ ಪ್ರಶ್ನೆ ಕೇಳ್ಯಾರ ನಿನ್ನೆ ಹೋದವ್ರಿಗೆ, ಇವು ಏನೇನಪ್ಪ ಅಂತೇಳಿ. ನಿಮ್ಮ ಆದಾಯ ಎಷ್ಟಂದ್ರೆ ಆದಾಯ ಹೇಳಕ್ಕೆ ಬಂದಿಲ್ಲ ಯಾರಿಗೆ, ರಾಜ್ಯದ ಉಪಮುಖ್ಯಮಂತ್ರಿಗೆ. ಇನ್ನು ಜನಸಾಮಾನ್ಯ ಒಬ್ಬ ರೈತ, ಒಬ್ಬ ದಲಿತ, ಅನಕ್ಷರಸ್ಥ ಮನೆಗೆ ಹೋದಾಗ ಎಷ್ಟು ಆ ಕ್ವಶನ್ಗಳು ನೋಡಿಬಿಟ್ರೆ ಅದು ಏನು ಇದೇನು ಪರೀಕ್ಷೆ ತೊಗೊಳಕತ್ತಾರ. ಮತ್ತು ಇಲ್ಲಾರಂಥ ಜಾತಿಗಳು ಬಂದವು, ಒಕ್ಕಲಿಗ ಕ್ರಿಶ್ಚಿಯನ್ನು, ಲಿಂಗಾಯತ ಕ್ರಿಶ್ಚಿಯನ್ನು, ಕುರುಬ ಕ್ರಿಶ್ಚಿಯನ್ನು, ನೇಕಾರ ಕ್ರಿಶ್ಚಿಯನ್ನು, ಯಾವ ಯಾವ ದೇಶ ಜಗತ್ತಿನಾಗ ಎಲ್ಲೂ ಇಲ್ಲಂಥ ಜಾತಿಗಳು. ಅದಕ್ಕೆ ನಾವು ವಿರೋಧ ಮಾಡ್ತಾ ಇದ್ದೀವಿ.
ಸರ್? ಇಲ್ಲಿನ ಶಾಸಕರು ನಿಮ್ಮ ವಿರುದ್ಧವಾಗಿ ನಿಲ್ತಾರೆ ಬಿಜಾಪುರದಲ್ಲಿ ಅಂತ ಹೇಳಿಕೆಗಳು ಕೊಟ್ಕೊಂಡ್ ಬರ್ತಾರೆ ತೀಕ್ಷ್ಣವಾಗಿ.
ನಿಮಗೇನ ಹೇಳೀನಿ, ನೀವು ಸುಮ್ಮನೆ ಅವು ಯಾವ ಕೆಲ್ಸಕ್ಕೆ ಬರ್ಲಾರ್ದನ್ನ ಹೀರೋ ಯಾಕೆ ಮಾಡ್ತೀರಿ?
ಅವರೇ ಇಲ್ಲಿಗೆ ಬಂದವ್ರೆ
ಆರಾಮಿರಿ, ಚಲೋ ಚಲೋ ಕಾರ್ಯಕ್ರಮ ಇವತ್ತು ಗೋದಾನ ತೋರಿಸ್ರಿ ನೋಡೋಣ, ಇಂಥ ಒಳ್ಳೆ ಕಾರ್ಯಕ್ರಮ ತೋರಿಸ್ರಿ. ಹಿಂದೂಗಳ ಮೇಲೆ ಅನ್ಯಾಯ ಆಗಿದ್ದನ್ನು ತೋರಿಸ್ರಿ. ಹಳ್ಳಿ ಮಿಳ್ಳಿ ಹಳ್ಳಿ ಮಿಳ್ಳಿ ಅದನ್ನೇ ಒಂದು ಇಟ್ಕೊಂಡು ಯಾಕೆ
ಸರ್, ಯಾಕಂದ್ರೆ ಚಿಕ್ಕಬಳ್ಳಾಪುರಕ್ಕೆ ಬಂದಿರೋದಕ್ಕೆ ಕೇಳ್ತಾ ಇದ್ದೀನಿ ಸರ್. ಯಾಕಂದ್ರೆ ನಿಮ್ಮನ್ನ ಹಿಂದೂ ಹುಲಿ ಅಂತಾರೆ, ಬಹಿರಂಗ ಚರ್ಚೆಗೆ ಬನ್ನಿ ಅಂತ ಸವಾಲ್ ಹಾಕ್ತಾರೆ.
ಏನು ಚಿಕ್ಕಬಳ್ಳಾಪುರ ಬರಬಾರ್ದ? ಇಲ್ಲ, ಚಿಕ್ಕಬಳ್ಳಾಪುರ ಬರಬಾರ್ದಂತಿದೆಯಾ? ಚರ್ಚೆ ಯಾರ ಜೋಡ ಮಾತು ಮಾಡ್ತಾರೆ? ಮನುಷ್ಯರ ಜೊತೆ ಮಾಡ್ತಾರೆ. ಸರ್ಕಸ್ನಾಗ ಇರುವಂಥವ್ರ ಜೋಡ ಚರ್ಚೆ ಮಾಡೋದಿಲ್ಲ. ಸರ್ಕಸ್ನಾಗ ಇದ್ದವ್ರ ಜೋಡ ಮಾಡ್ತಾರೆ ಯಾರು? ಸರ್ಕಸ್ನಾಗ ಏನಿರ್ತಾವ?
ಮನುಷ್ಯರ ಜೊತೆ ಯಾರು ಮಾತಾಡಲ್ಲ ಅಂತ ಹೇಳ್ತಾರೆ pradeepeshwar.
ನಾ
ಮನುಷ್ಯರಾದ್ರೆ ಯಾರು ಮಾತಾಡಲ್ಲ ಅಂತ pradeepeshwar.
ಯಾರು?
ಅಲ್ಲ, ಮನುಷ್ಯರಾದ್ರೆ ಯಾರು ಮಾತಾಡಲ್ಲ, ಮೃಗಗಳ ಜೊತೆ ಮಾತಾಡಲ್ಲ.
ಹೌದು, ನಾವು ಮನುಷ್ಯರ ಜೋಡ ಮಾತಾಡ್ತೀವಿ.
ಏಸಾಕೋಟೆಕ್ RO water purifiers Dasara ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ 5,500ಕ್ಕೆ ವಾಟರ್ ಪ್ಯೂರಿಫೈರ್ ಇದೆ ಅಂತ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ 5,000ಕ್ಕೆ ವಾಟರ್ ಪ್ಯೂರಿಫೈರ್ ತಂದಿದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. EMI ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು BB road, Apollo pharmacy ಎದುರುಗಡೆ ಇರೋ ರೋಡ್ ಅಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆಕ್ಗೆ.